ಅವನಿಗೆ ಯಾರಿಗೆ ಫೋನ್ ಮಾಡ್ದೆ ಕೇಳಪ್ಪ, ವಿಡಿಯೋ ಮಾಡಿ. ಸ್ಟೇಟ್ಮೆಂಟ್ ತಾಳಿ ಅವ್ರ ಹತ್ರ.
ನಿನ್ ಕಣ್ಣಿಗೆ ಯಾರು ಕಾಣಿಸ್ತಿದ್ದಾರೆ? ನಿನ್ ಕಣ್ಣಿಗೆ ಯಾರು ಕಾಣಿಸ್ತಾರೆ? ನಾನು ಕಾಣಿಸ್ತಿದ್ದೀನ? ನನ್ನ ಕಣ್ಣಿಗೆ ನೀನೇ ಕಾಣಿಸ್ತಿರೋದು.
ಅದು ಕರೆಕ್ಟ್ ಬಿಡಿ ಸರ್, ನಾನು ಇಲ್ಲ ಅನ್ನಲ್ಲ, ನಾನು ಒಪ್ಕೋತೀನಲ್ಲ.
ಆಯ್ತವ, ನಿನ್ ಕೆಲಸ.
ನಿನ್ ಕೆಲಸ ನೀ ಮಾಡಿ ಇಳಿಯಪ್ಪ. ಅಲ್ಲಿಗೆ ಜಂಪ್ ಹಾಕ್ಸು, ಅಲ್ಲಿದ್ದು ಜಂಪ್ ಹಾಕ್ಸು.
ಇಲ್ಲ ಇಲ್ಲ, ಇವತ್ತು ಕರೆಂಟ್ ಇಲ್ಲ ಅಂತ ಹಂಗಾಗಿ ಅಲ್ಲಿ ತೆಗ್ದಿಲ್ಲ, ಇಲ್ಲೇ ತೆಗ್ದಿದ್ದೀನಿ ಅಂತ.
ಅಲ್ಲೂ ಹಾಕ್ಬೇಕು ಅವನು, ಅಲ್ಲೂ ಹಾಕು, ನಮಗೆ ಬೇಕು. ಕೆಲಸ ಮಾಡ್ತಿರೋದು ಜೈ ಮಾಡ್ತಿರೋದಾ?
ಹರ್ಷನ್ ಕೇಳಿ.
ನೀವು ಜೈ
ಹರ್ಷ ಕೆಲ್ಸಕ್ಕೆ ಬಂದಾಗ ನಾನು ಎಲ್ಸಿ ಕೊಟ್ರ ನಿಜ. ಜೈ ಕೇಳಿ ಎಲ್ಸಿ ಕೊಡೋದು ಏನ್ ಕದ್ದು ಎಲ್ಸಿ ಕೊಡಕ್ಕಾಗಲ್ಲ.
ಮತ್ತೆ ಈಗ ಈಗ ಯಾಕೆ ಮತ್ತೆ ತೆಗ್ಸಿದ್ರಿ ನೀವು?
ಆಯ್ತಾ? ಯಾವ್ದು? ನಿನ್ನೆ AW ಬಂದು
ನಿಮ್ಮ ಏರಿಯಾದಲ್ಲಿ ಯಾರು ಬೇಕಾದ್ರೆ DC ಹಾಕೊಂಡು ಹೊಡಿಬೋದಾ?
ಯಾರು DC ಹಾಕಿಲ್ಲ?
ನಿಮ್ಮ ಏರಿಯಾದಲ್ಲಿ ಯಾರು ಬೇಕಾದ್ರೆ DC ಹಾಕೊಂಡು ಹೊಡಿಬೋದಾ? ನಿಮ್ಮ ಏರಿಯಾದಲ್ಲಿ ಯಾವುದು? ನಾವೆಲ್ಲದೂ ನೋಡ್ಕೊಂಡು ವಿಡಿಯೋ ಮಾಡ್ಕೊಂಡು ನಿನ್ನೆ ಬಂದಿರೋ
ಈಗ ನೀವು ಕೆಲಸ ಹೇಳಿದ್ರೆ
ಚೆಕ್ ಮಾಡೋದ್ ವಿಚಾರ ಅಂತ ಈ ತರ ಡೈರೆಕ್ಟ್ ಬಿಟ್ಬಿಡ್ತಾರ? ಅಲ್ಲಿ ಕೆಲಸ ನಡೀತಿಲ್ವಾ? ಅಲ್ಲಿ ಇಲ್ಲಿ ಕೆಲಸ ಮಾಡ್ತಿಲ್ಲ ಇವರು.
ಮಾತಾಡಕ್ಕೆ ನಾನು ಮಾತಾಡಕ್ ನನ್ಗೂ ಬರುತ್ತೆ, ಮಾತಾಡ್ಲಾ?
ಏನ್ ಗೊತ್ತಿಲ್ಲ.
ನಾನು
ಡಿಪಾರ್ಟ್ಮೆಂಟ್ ಕಂಬ ಹೆಂಗಪ್ಪ
ನಾನು ಹೆಂಗಣ್ಣ
ನಿಮ್ ತಪ್ಪಿಲ್ಲ, ನೀನ್ ಯಾವ ತರ ಮಾತಾಡ್ಕ ನಿಮ್ಮ ಹತ್ರ ಮಾತಾಡಕ್ಕಾಗುತ್ತೇನ್ರಿ? ಏ ಮನುಷ್ಯ, ನೀವು ಹಳೆ ತಂತಿ ಹಾಕಿದ್ದಾರೆ, ನೀವು ಇಲ್ಲಿ ಬಂದೇ ಇಲ್ವಾ ವ್ಯವಹಾರ? ಇಲ್ಲಿ ಕನೆಕ್ಷನ್ ಕೊಟ್ಟಿದ್ರಿ, ಮೋಟರ್ ಓಡ್ತಾ ಇದೆ, ಅದು ಕಟ್ ಮಾಡ್ತಾ ಇದಾರೆ.
ಮಾಡಕ್ ಕೊಟ್ರ ಸರ್ ನಾವು
ಯಾವನ್ರಿ ಅವನು? ನಿಮ್ ನಿತ್ಯತ್ತಲ್ಲೇ ಸಸ್ಪೆಂಡ್ ಮಾಡ್ಬೇಕು ಅವನವರವ. ಅದೇ ಒಳ್ಳೆ ಕರೆಕ್ಟ್ ಅಧಿಕಾರಿಗಳು ಬಂದ್ರೆ. ನೀವು ಇಷ್ಟು ತಪ್ಪು ಮಾಡಿ ಇಷ್ಟೊಂದು ವಾದ ಮಾಡ್ತೀರಲ್ಲ ಅವರಿಗೆ. ತಪ್ಪು ಮಾಡಿದ್ರೆ ಹೆಂಗೆ ನಿಮ್ದು? ಮನುಷ್ಯರೇನ್ರ ನೀವು? ಈಗ 10 ಲಕ್ಷ ರೂಪಾಯಿ ವ್ಯವಹಾರ ಅಕ್ರಮ ಮಾಡ್ಕೋತೀರಿ ಅಂದ್ರೆ ಯಾವ ಕೆಲಸ ಏನಕ್ಕೆ ಬೇಕು ನಿಮಗೆ? ಅವ್ರು ಹೇಳ್ದಂಗೆ ಹೋಗಿ ಕಾಂಟ್ರಾಕ್ಟ್ ಆಗ್ಬೋದು, ಇನ್ನೊಂದ್ ಏನಾರು ಮಾಡ್ಬೋದು ನೀವು.
ಮಾಡಿ ನಮ್ಗೇನ್ ಬೇಜಾರಿಲ್ಲ, ನೀವು ಲೈಸೆನ್ಸ್ ಮಾಡ್ಕೊಂಡು ಬನ್ರಿ, ನಮಗೊಂದು ಕಾಂಟ್ರಾಕ್ಟ್ ಸಿಕ್ತಂಗಾಗುತ್ತೆ.
ಎಷ್ಟು ರೂಪಾಯಿ ಇದು ಡೀಲು?
ನೀವು ಬಂದ್ಬಿಡಿ ನಮ್ ಜೊತೆಗೆ.
ವಯಸ್ಕತರ ನೋಡ್ರಿ, ನಾನು ತಪ್ಪೇ ಮಾಡಿಲ್ಲ ಅಂತ. ಅದ್ ಇದ್ರದಲ್ಲಿ ಏನ್ರಿ, ಡಿಪಾರ್ಟ್ಮೆಂಟ್ ಏನ್ರಿ ಪ್ರೈವೇಟ್ ಒಂದಿದ್ದ ಡಿಪಾರ್ಟ್ಮೆಂಟ್ ಅದು ಕಂಬ, ಇದು ಕಂಬ
ಡಿಪಾರ್ಟ್ಮೆಂಟ್ ಯಾವುದು ಡಿಪಾರ್ಟ್ಮೆಂಟ್?
ಪ್ರೈವೇಟ್.
ಸುಮಾರು 60 ಜನ ಗುತ್ತಿಗೆದಾರರು ನಾವು ಇಂಥ ಕೆಲಸಗಳನ್ನ ನಂಬ್ಕೊಂಡು KEB ಒಳಗಡೆಯ ಬರುವಂಥ ಲೈನ್ ಕೆಲಸಗಳು, ಮನೆ ವೈರಿಂಗು, ತಾತ್ಕಾಲಿಕ ವಿದ್ಯುತ್ ಸಂಪರ್ಕ, IP ಸೆಟ್ಟಿಗೆ ವಿದ್ಯುತ್ ಸಂಪರ್ಕ ಕೊಡೋದಕ್ಕೆ ಇದಕ್ಕೆ ನಾವು ಟ್ಯಾಕ್ಸ್ ಕಟ್ಕೊಂಡು ವರ್ಷ ವರ್ಷ ರಿನ್ಯೂವಲ್ ಮಾಡ್ಕೊಂಡು ಕೆಲಸನ ಮಾಡ್ಕೊಂಡು 60 ಜನ ನಾವು ಬದುಕ್ತಿದ್ವಿ. ಸೊ ನಮ್ಮ ಗುತ್ತಿಗೆದಾರರು ಎಲ್ಲರ ಹೊಟ್ಟೆ ಮೇಲೆ ಹೊಡಿತಿರುವಂಥ ನೌಕರ ಸಿಬ್ಬಂದಿ ವರ್ಗದವರು, ಲೈನ್ಮನ್ಗಳು. ಆದರೆ ಎಲ್ಲ ಲೈನ್ಮನ್ಗಳಲ್ಲ, ಅದರಲ್ಲಿ ಕೆಲವು ಲೈನ್ಮನ್ಗಳು ತುಂಬ ನಮಗೆ ದ್ರೋಹ ಮಾಡ್ತಿದ್ದಾರೆ. ನಿಮಗೆ ಕಣ್ಣಿಗೆ ಕಾಣಂಗೆ 10-12 ಕಂಬಗಳನ್ನ ಹಾಕಿ ಯಾವುದೇ ಥರದ ಆಫೀಸಿಗೆ ಸಮೇತ ರಿಜಿಸ್ಟರ್ ಆಗ್ದಲೇ ಇಲ್ಲಿ ಬಂದು ಸರ್ವಿಸ್ ಕೊಟ್ಟು DC ಕೊಟ್ಟು ಮೋಟ್ರ್ ಓಡಿಸ್ಕೊಂಡು ಕೆಲಸ ಮಾಡ್ಕೊಂಡು ಹೋಗ್ತಾರೆ. ಅದೇ ಗುತ್ತಿಗೆದಾರ ಒಬ್ಬ ಕೆಲಸ ಮಾಡಬೇಕು ಅಂದರೆ ಅವನು ಕಾನೂನು ಪ್ರಕಾರ ಎಲ್ಲ ಥರನೂ ಇರಬೇಕು. ಈಗಾಗಲೇ IP ಸೆಟ್ಟಿಗೆ ಕರೆಂಟೇ ಇಲ್ಲ ಅಂತೇಳಿ ಸರ್ಕಾರ ಸೂಚಿಸಿದೆ. ಯಾವುದೇ ಥರದ IP ಸೆಟ್ಗಳಿಗೆ 500 ಮೀಟ್ರ್ ಹೊರಗಡೆ ಇರೋದಕ್ಕೆ ಕರೆಂಟ್ ಕೊಡಬೇಡಿ, ಟ್ರಾನ್ಸ್ಫಾರ್ಮರ್ ಇದ್ದರೆ ಮಾತ್ರ ಕೊಡಿ, ಹೊಸದಾಗಿ ಅವರೇ ಹಾಕೊಳ್ಳೋದಿದ್ರೆ ಮಾತ್ರ ಕೊಡಿ ಅಂತೇಳಿ ಸರ್ಕಾರ ಸೂಚಿಸಿದೆ. ಅದೇ ರೀತಿಯಾಗಿ ನಾವೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಅದ್ರ ಒಳಗಡೆ ಇದ್ದು ಬದ್ದು ಕೆಲಸ ಎಲ್ಲ ಕೆಲಸಗಳನ್ನು ಲೈನ್ಮನ್ಗಳು ಮಾಡ್ಕೊಂಡು, ಅದಕ್ಕೆ ಈ ಹರ್ಷನ್ ಅಂತ ಗುತ್ತಿಗೆದಾರ, ನಮ್ಮಲ್ಲೇ ಒಬ್ಬ ಹರ್ಷ ಅಂತಿದ್ದಾನೆ, ಅವನಂತ ಸೇರಿಸ್ಕೊಂಡು ಅವನಿಂದ CR ಪಡೆದು ಒಳಗೆ ಒಳಗೆ ಇದೆಲ್ಲದೂ ಒಂದೊಂದು ಕಂಬ ಎಲ್ಲ ಸರ್ವಿಸ್ ಮೈನು ಆ ಥರ ಆಗಿ ಶಾಖಾಧಿಕಾರಿಗಳ ಸಮೇತ ಇದಕ್ಕೆ ಶಾಮೀಲಾಗಿ ಕೆಲಸ ಮಾಡಿ ಕೊಡ್ತಾಯಿದ್ದಾರೆ. ಯಾಕೆಂದರೆ ಸ್ಥಳ ಭೇಟಿ ನೀಡದಲ್ಲೇ ಸರ್ವಿಸ್ ಕೊಡ್ತಾಯಿದ್ದಾರೆ ಅಂದರೆ ಶಾಖಾಧಿಕಾರಿಗಳು ತುಂಬ ತಪ್ಪಿದೆ. ಇದ್ರ ಬಗ್ಗೆ ಸರ್ಕಾರ ಇನ್ನು ಮುಂದೆ ಎಚ್ಚರಿಕೆ ತಗೊಂಡು ಮೇಲಧಿಕಾರಿಗಳು ಕ್ರಮ ವಹಿಸಬೇಕು ಅಂತೇಳಿ ಗುತ್ತಿಗೆದಾರರ ಸಂಘದ ಪರವಾಗಿ, ಎಲ್ಲ ಸದಸ್ಯರ ಪರವಾಗಿ ಕೇಳ್ತಿದ್ವಿ. ನಾವು ಇಲ್ಲಿಗಾಗಲೇ ಬಂದಾಗ ನೋಡಿದ್ವಿ. ನಿನ್ನೆ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಸಮೇತ ಇಲ್ಲಿಗೆ ಸ್ಥಳ ಭೇಟಿ ನೀಡಿದ್ದಾರೆ. ಆ ಸ್ಥಳ ಭೇಟಿ ನೀಡಿದಂಥ ಟೈಮಲ್ಲಿ ಎಲ್ಲದು DC ಇತ್ತು ಇಲ್ಲಿ. ಇವತ್ತು ನಾವು ಬರ್ತೀವಿ ಅಂತ ಗೊತ್ತಾದ ತಕ್ಷಣವೇ, ಎಲ್ಲರ ಜೊತೆಯಲ್ಲಿ ಬರ್ತಾ ಇದ್ದೀವಿ ಅಂತೇಳಿ ಗೊತ್ತಾದ ತಕ್ಷಣವೇ ಜಂಪ್ ತೆಗೆಯೋದಕ್ಕೆ ಇಲ್ಲಿಯ ಶಂಕರ್ ಅಂತೇಳಿ ಒಬ್ಬ ಲೈನ್ಮನ್, ಅವನು ಎಲ್ಲರನ್ನೂ ಇದು ಮಾಡಿ ಅವ್ರ ಅಸಿಸ್ಟೆಂಟ್ಗಳನ್ನ ತೆಗೆಸಿ ಜಂಪ್ ತೆಗಿಸ್ತಾ ಇದ್ದ. ಆದರೆ ನಾವು ಬಿಟ್ಟಿಲ್ಲ ಅದನ್ನು, ಹಾಗೆ ಇರಲಿ, ಮೇಲಧಿಕಾರಿಗಳು ಬಂದು ಇದನ್ನು ನೋಡಲಿ ಅಂತೇಳಿ ನಾವು ಈ ಮುಷ್ಕರನ ಇದು ಮಾಡ್ತಿದ್ವಿ. ಇನ್ನು ಮುಂದೆ ಈ ಥರ ನಡೆದ್ರೆ ನಾವು ಯಾವ ರೀತಿಯಾದ ಮುಷ್ಕರಕ್ಕೂ ರೆಡಿಯಾಗಿದ್ದೀವಿ. ತಾಲೂಕು
ಮಾಡಲಿಲ್ಲ ಅಂದರೆ
ಇದು public impact, ಜನಶಕ್ತಿಯೇ ನಿರ್ಣಾಯಕ.